ಅವ್ವ, ಅಲ್ಲ ಕಣೆ, ನಿನ್ ಮುಂದೆಲ್ಲ ಕೂತಿದ್ದೀನಿ, ಇದು ಯಾಕೆ ಹಿಂಗ್ ಬಡ್ಕಂಡಿ? ಅವ್ವ, ನಿನ್ ಸೊಸೆ ಹಾಕಿರೋ ಡ್ರೆಸ್ ಎಲ್ಲ ನೋಡ್ದ ಹೆಂಗಾಯ್ಕತ್ತಾಳೆ ಅಂತ? ಹೆಂಗಾಯ್ಕೊಂಡಳು? ಅವಾಗ್ಲೇ ಸೀರೆ ಉಟ್ಟಿದ್ಲು. ಏನ್ ಸೀರೆ ಉಟ್ಟಿದ್ಲು? ನೈಟ್ ಡ್ರೆಸ್ ಅಂತ ಹಾಕೋಳೆ, ಬಾ ನೋಡ್ ಬಾ ರೂಮಲ್ಲಿ. ಯಾವ ನೈಟ್ ಡ್ರೆಸ್ ಅದು? ಹಾ, ನಮ್ಮ ಮನೆ ಒಳಗೆ ನೀನು ಪ್ಯಾಂಟು ಶರ್ಟು ನೈಟಿ ಎಲ್ಲ ಇಕ್ಕಬೇಡ ಅಂತ ಅವಳಿಗೆ ಹೇಳಿಲ್ವೇ? ಏನ್ ನೈಟಿ ಸಿಗಾಕ ಕೂತಿದ್ದಾಳ ಅವಳು? ಬರ್ಬೇಕೆ ಕೇಳ ಅವಳಿಗೆ. ಏನಾರ ಮಾಡ್ಕೋ, ನಿನ್ ಸೊಸೆ ನಿನ್ನ ಇಷ್ಟ, ಏನಾರ ಹೇಳ್ಕೊಳವ, ನಮ್ಗೆ ಯಾಕೆ ಕಂಡೋರ್ ಮನೆಗೆ ಹೋಗೋರ್ ನಾವು? ಅವನೇನ್ ಮಾಡ್ತಾ ಇದ್ದಾನು? ಅವಳ ಗಂಡ ಏನ್ ಮಾಡ್ತಾ ಇದ್ದಾನ್ಲೆ? ಎಲ್ಲೇ ನಿಮ್ಮ ಅಣ್ಣ ಏನ್ ಮಾಡ್ತಾ ಇದ್ದಾನ್ಲೆ ಅವನು? ಇಂಥ ಬಟ್ಟೆ ಎಲ್ಲ ಇಕ್ಕಬೇಡ್ದು ಅಂತ ಹೇಳಕ್ಕಿಲ್ಲ ಅವಳಿಗೆ. ಅವನು ಊರಿಗಿಂತ ಮುಂದಕ್ಕೆ ಉಂಡ್ಬಿಟ್ಟು ಹೋದ. ಮನಗಿದಾನೋ ಎದ್ದಿದ್ದಾನೋ ಯಾರೋ ಗೊತ್ತು, ಹೋಗು. ಹರಿ ಹರಿ, ನೀರೇನಾದ್ರೂ ಕುಡಿತೀರಾ? ಇಲ್ಲ ಬೇಡ ಕಣಮ್ಮ, ಟೈಮ್ ಆಯ್ತು, ಮಲಗು ಬೇಗ. ತಡಿಲೆ, ನಾನೇ ಕರ್ದಿ ಕೇಳ್ತೀನಿ ಯಾವ ಬಟ್ಟೆ ಇಕ್ಕಿದಳು ಅಂತ. ಲೇ ಜಾನಕಿ, ಏ ತಾಯಿ. ಅಮ್ಮ ಹೇಳಿ, ಅದ್ ಯಾವ್ದೋ ನೈಟ್ ಡ್ರೆಸ್ ಅಂತ ಇಕ್ಕೊಂಡಿದೀಯಾ? ಈ ಅಮ್ಮಂಗೆ ಹೆಂಗ್ ಗೊತ್ತಾಯ್ತು? ಇವಳೇ ಹೋಗಿ ಹೇಳಿರ್ತಾಳೆ, ಇನ್ಯಾರು ಹೇಳಿರ್ತಾರೆ? ಹೆಂಗ್ ಗೊತ್ತಾಗ್ಬೇಕಾ ಅಮ್ಮಂಗೆ? ಊಟ ಮಾಡಿ ಅವಾಗೆ ಹೋಯ್ತಲ್ಲ ರೂಮ್ಗೆ. ನೈಟಿ ಪೈಟಿ ಇಕ್ಕೊಂಡಿದೀಯಾ ಹೆಂಗೆ? ಹಳೆ ಮುತ್ಕಿ ಹಳೆ ಮುತ್ಕಿ ಉಂಡುಬಿಟ್ಟು ಹೋಗಿ ಸುಮ್ಮನೆ ಮನೆ ಕಳ್ಳ ಅಂತಲೆಯ ಇಕ್ಕಳು ಬಟ್ಟೆ ತವಿಂದ ನೋಡ್ತಾಳೆ. ಏನ್ ಈ ಕಾಟನ ಕಾಣೆ ಈ ಅಮ್ಮಂದು. ಅವ್ವ, ನೀನ್ ಸೊಸೆಗೆ ಏನಾರ ಹೇಳ್ಕೊ ನೀನು, ಆಯ್ತಾ? ಜೋರ ಕೂಗಾಡೋದಿದ್ರೆ ಹೋಗಿ ಅವ್ರ ರೂಮ್ ಹತ್ರ ಕೂಗಾಡು, ಇಲ್ಲಿ ಬಡ್ಕೋಬೇಡ, ನಂಗೆ ನಿದ್ದೆ ಬರ್ತದೆ, ಮನೆ ಕತಿ ನಾನು.
ನಮ್ಮವ್ವ ಏನು ರೂಮಳಿಗೆ ಬಂದು ನೋಡ್ರಲ್ಲ ನಿನ್ನ. ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊತಾ ಇದೀಯ? ಯಾಕೆ ಹಂಗೆ ಕೂತಿದ್ಯಾ?
ಅಲ್ಲ ಕಣೆ, ಅದ್ ಯಾವ್ದೋ ಹಾಳಾದ್ ನೈಟಿ ಸಿಗಾಯ್ಕೊಂಡಿದ್ಯಾ ಹೆಂಗೆ ಅಂತೆ? ಈ ನಾದ್ನಿಂದಿರೋ ಮನೆಯೆಲ್ಲ ಇಷ್ಟೇ, ಹೋಗಿ ಹೋಗಿ ಎಲ್ಲ ಅವ್ವಂಗ್ ಚಾಡಿ ಹೇಳೋದು, ಅವ್ವ ಬಂದು ನಮ್ಮನ್ ಕೇಳೋದು. ಯಾಕತ್ತೆ, ಯಾರು ಹೇಳಿದ್ರು ನಿಮ್ಗೆ? ಹಂಗ್ ಕೇಳ್ತಾನೆ ಇದ್ದೀರಲ್ಲ, ನಾನು ಹೇಳ್ತಾ ಇಲ್ವಾ ಯಾವ ನೈಟಿನೂ ಹಾಕೊಂಡಿಲ್ಲ ಏನು ಹಾಕೊಂಡಿಲ್ಲ ಅಂತ? ಸರಿ ಸರಿ ಆಯ್ತು ಮನಿಕೋ. ಮಲ್ಕೊಳಕ್ ಎಲ್ಲಿ ನೆಮ್ಮದಿ ಕೊಡ್ತೀರಾ ಬನ್ನಿ, ಅವ್ವ ಮಗ್ಳಿಬ್ರು ಇದ್ದೀರಲ್ಲ, ನಾನ್ ಸಾಯ್ಸಕ್ಕೆ ಅಂತಾನೆ ಉಟ್ಬಿಟ್ಟಿದ್ದೀರಾ. ಹಾ. ಅಯ್ಯೋ ಶಿವ ಭಗವಂತ.
ಮಲ್ಕೊಳೆ, ಹೇಳ್ತಾರದು ಅರ್ಥ ಆಯ್ತಲ್ವ ನಿನಗೆ? ಅಯ್ಯೋ ಯಪ್ಪ. ಹೇಯ್ ಚಿನ್ನು, I love you ಕಣೇ.
ಯಾವ I love you ರೀ? ನಿಮ್ಮಂಥವ್ರಿಗೆಲ್ಲ ಆ ಪದದ ಅರ್ಥ ಗೊತ್ತಾ? ಹಾ, ನಿಮ್ಮಮ್ಮ ಸಾವಿರ ಬೈತಾ ಇದ್ರು ಏನು ಮಾತಾಡಲ್ಲ ನೀವು. ನಿನ್ನ ತಂಗಿ ನಾನು ಎಷ್ಟು ಕಿಂಡಲ್ ಮಾಡ್ತಾಳೆ, ಅವಳಿಗೂ ಏನು ಅನ್ನಲ್ಲ ನೀವು. ಅಯ್ಯೋ ಸುಮ್ಮ ಮಲಿಕೊಳ್ಳಿ. ಅಲ್ಲ, ಮನಿಕೊಳ್ದಲ್ಲೇ ಏನು ಮಾತಾಡಾರ ಇವ್ರಿಂಗೆ? ಹಾ, ಯಾಕೋ ನಿದ್ದೆ ಬತ್ತಲ್ವೇನೋ ಕಣ ಗಂಡೇನ್ರಿ ಇಬ್ರಿಗುವೆ, ಇಷ್ಟು ಮಾತಾಡ್ತಾರಲ್ಲ. ಇನ್ನೇನಂದಳವ, ಬೆಳಿಗ್ಗೆಯಿಂದ ನಾನು ನೀನು ಏನಾರ ಅಂದಿರ್ತೀವಲ್ಲ, ಅದೆಲ್ಲನೂ ಅಣ್ಣನ ಜೊತೆ ಕೂಗಾಡ್ತಾಳೆ ಈಗ. ಅವನ ಜೊತೆ ಕೂಗಾಡೋದು ಅರ್ಚಾಡೋದು ಏನಾರ ಮಾಡ್ಬೇಕು, ಗಾಚಾರ ಬಿಡಿಸ್ಬಿಡ್ತೀನಿ ಅವಳಿಗೆ. ಅಲ್ಲ ರೀ, ನಿಮ್ಗಿದೆಲ್ಲ ಕಿವಿ ಕೇಳಿಸಲ್ವಾ? ಹಾ, ಕೇಳ್ಸಲ್ವಾ ಹೇಳಿ?
ಏ ಎಲ್ಲ ಕೇಳಿಸುತ್ತೆ ಕಣೆ, ಏನು ಮಾಡಿ ಬಡ್ಕೊಂಡು ಸಾಯ್ಲಿ? ನಿನ್ನ ಹತ್ರ ಸಾಯ್ಲ, ಅವ್ರ ಹತ್ರ ಸಾಯ್ಲ? ಸುಮ್ಮನೆ ಮನೆ ಕೊಡ್ರಿ ಅಂತ ತಲೆ ಕೆಡಿಸ್ಬೇಡ್ರಿ.
ಹೌದು ಹೌದು, ನಾನು ಏನ್ ಮಾತಾಡಿದ್ರು ತಲೆ ಕೆಡ್ತದೆ. ಅದೇ ಅವ್ರ ಅಮ್ಮ ತಂಗಿ ಏನಂದ್ರು ಇವ್ರಿಗೆ ಸರಿಯಾಗಿರುತ್ತೆ ಅಲ್ವಾ? ಹಾ.
ದಯವಿಟ್ಟು ಸುಮ್ಮನೆ ಮಲ್ಕೋತೀಯಾ? ಏನು ಕಳ್ತಾ ಇರೋದು ಇಷ್ಟೊತ್ತಿನಲ್ಲಿ? ಹಾಂ, ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ. ನಾನೇನಾರ ಅಂದರೆ ಮಾತ್ರ ತಲೆ ಕೆಡ್ಸ್ಕೊಂತ ನಾನು ಎಷ್ಟು ದಿನ ಹೇಳಿದ್ದೀನಿ ನಿನಗೆ. ಇಷ್ಟಕ್ಕೆಲ್ಲ ಹೇಳ್ತಾರಪ್ಪ, ಮಲ್ಕೋ ಸುಮ್ಮನೆ.
ಏ ಅವ್ವ, ನಿಂಗ್ ಕಿವಿ ಕೇಳಿಸ್ತಾ ಇಲ್ವಾ? ನೋಡಲ್ಲಿ ಏನು ಅಣ್ಣಂಗೆ ಹೇಳ್ಕೊಡ್ತಾವಳೆ. ಅವ್ವ ಅಕ್ಕಿ ನೆನೆ ಹಾಕಿದ್ಲು, ದೋಸೆಗೆ ಏನಾರು ರುಬ್ಬಿದಾಳೆ ಕೇಳು. ಮನ್ಕ ಯೋಗ ಹಾಲ್ ಮಡಗಿದೆ, ಹಾಲ್ ಕಾಯಿಸಿದೋಳ ಇಲ್ವಾ ಕಾಣಲ್ಲ. ಹಾ ಇರತ್ತೆ ಕೇಳ್ತೀನಿ. ಲೇ ಜಾನಕಿ, ಜಾನಕಿ, ಹಾಲ್ ಹಾಲ್ ಕಾಯಿಸ್ ಮಾಡಿದ್ದೇನೆ. ಅಯ್ಯೋ, ಈ ಮುತ್ಕಿ ಬೆಳಗಾನ ನಿದ್ದೆ ಮಾಡಕ್ ಬಿಡ್ತಾಳ ಇಲ್ವಾ ಗೊತ್ತಿಲ್ಲ. ಥೂ. ಲೇ ಕೇಳಿಸ್ತಾ ಇಲ್ವೇನೆ? ಹ್ಞೂ ಅತ್ತೆ, ಕಾಯಿ ಸಿಕ್ಕಿದ್ದೀನಿ. ಇದು ಇದು ದೋಸೆಗೆ ನೆನೆ ಹಾಕಿದಲ್ಲ ಅಕ್ಕಿಯ ರುಬ್ದ? ಯಪ್ಪ ಪುಣ್ಯಾತ್ಮ, ನಿಮ್ಮಮ್ಮ ನಿದ್ದೆ ಮಾಡಕ್ ಬಿಡಲ್ಲ ಇವತ್ತು ನನ್ನ. ಹ್ಞೂ ಅತ್ತೆ, ಅವಾಗ್ಲೇ ರುಬ್ಬಿತ್ತೆ. ಆಚೆ ಕಡೆ ಕರೆಂಟ್ ಎಲ್ಲ ಉರಿತಿದ್ವಲ್ಲ, ಆಫ್ ಮಾಡಿದ್ಲ ಹೆಂಗೋ ಕಾಣಲ್ಲ. ಅವ್ವ, ನಮ್ ಬರೋನಾಗ ಇನ್ನ ಆಚೆ ಕಡೆ ಕರೆಂಟ್ ಆಫ್ ಆಗಿರ್ಲಿಲ್ಲ, ಒಂದ್ಸತ್ ಕೇಳು. ಲೇ, ಆಚೆ ಕಡೆ ಕರೆಂಟ್ ಎಲ್ಲ ಆಫ್ ಮಾಡ್ದ ರೀ? ನಾನ್ ಕೂಗ್ತಿದ್ದಂಗೆ ಎಲ್ಲ ಕಳ್ಳ ನಾಟಕ, ಕಣ್ ಮುಚ್ಕೊಂಡ್ ಮನೆಗೆ ಹೋಗ್ಬಿಡೋ ತರ ನಾಟಕ ಆಡೋದು. ಅಯ್ಯೋ ಯಪ್ಪ, ಈ ಮನೆಗೆ ಎಲ್ಲೆಲ್ಲಾರ ನಮ್ಮಪ್ಪ ತಂದಿ ಗಂಟೆ ಹಾಕ್ಬಿಟ್ನು. ಅವ್ವ ಏನು ಸರಿಯಾಗಿ ಬೈಕತ್ತಾಳ ನೀನ. ಅಯ್ಯೋ, ಸಂಪುಗ್ ನೀರು ಬೇರೆ ಆನ್ ಮಾಡಿದೆ, ಈಗ ಆಫ್ ಮಾಡಲಿಲ್ಲ ಅಂದ್ರೆ ಅಷ್ಟೇ, ಬೆಳಗಾನ ನೀರು ಅವ್ರದ್ದು ಹೋಯ್ತವ ಹಾಳಾಗಿ. ಹಾ, ಈಗ ಯಾರು ಆಫ್ ಮಾಡೋರು? ಜಾನಕಿ ಎದ್ದೊಳಗೆ ಒಂಚೂರ ಹಂಗೆ ಸಂಪುಗ್ ನೀರು ಬಿಟ್ಟಿದೆ, ವಾತಾರಿಗೆ ಬೇಕಾದ್ರೆ ಆನ್ ಮಾಡ್ಕೊಳ್ಳೋಣ, ಇವಾಗ ಆಫ್ ಮಾಡ್ಬಿಡು ಹುಡುಗು. ಈ ಮುತ್ಕಿಗೆ ನಾನು ಕೋಪ ಬರ್ಸಿದ್ರು ಮಾತ್ರ ತಲೆ ಮೇಲೆ ಕಲ್ಲೇ ಎತ್ತಾಕ್ತೀನಿ ಹೋಗಿ. ಅಲ್ಲ ಕಣೆ ಜಾನಕಿ, ವಾತಾರಿಗೆ ದೋಸೆ ಮಾಡ್ತಿದ್ಯಲ್ಲ, ನೆಂಚ್ಕೊಳಕ್ ಏನ್ ಮಾಡಿ? ಆಲೂಗೆಡ್ಡೆ ಪಲ್ಯ ಮಾಡಿಯೋ ಚಟ್ನಿ ಮಾಡಿಯೋ? ನಿನ್ ತಲೆ ಮಾಡ್ತೀನಿ, ಸುಮ್ಮನೆ ಮನಿಕೊಬಿಡು, ಕೋಪ ಬರ್ಸ್ಬೇಡ. ಅಲ್ಲ ಏನ್ ಮಾಡಿ ಅಂತ ಏನು ಮಾಡ್ಬೇಡ, ಕಡ್ಲೆಕಾಳು ಆಮೇಲೆ ಆಲೂಗೆಡ್ಡೆ ಬಾಳೆಕಾಯಿ ಎಲ್ಲ ಅವೇ, ಕೂದಾಕ್ಬಿಟ್ಟು ಪಲ್ಯ ಮಾಡ್ಬಿಡು, ಚೆನ್ನಾಗಿರ್ತದೆ. ಅವ್ವ, ನನ್ನ ಕಾಲೇಜ್ ಬಟ್ಟೆ ಎಲ್ಲ ಐರನ್ ಮಾಡಿದ್ಲೆ ಕೇಳು ಅದಕ್ಕೆ. ಜಾನಕಿ ಅವಳು ಕಾಲೇಜಿನ ಬಟ್ಟೆ ಎಲ್ಲ ಐರನ್ ಮಾಡ್ದ? ತಲೆ ಕೆಟ್ರೆ ಅವ್ವ ಮಗ್ಳಿಗೆ ಇಬ್ರಿಗೂ ಐರನ್ ಬಾಕ್ಸ್ ತಂದೆ ಸುಡೋದು ಅಷ್ಟೇ ಮಾಡೋದು ನಾನು. ಏನು ಬೆಳಗಾನ ಮಾತಾಡ್ತಿರಲ್ಲ? ಹಾ, ಇಬ್ರು ಬೆಳಗಾನ ಬಡ್ಕೊಂಡ್ ಸಾಯ್ರಿ, ಕಣ್ ಮುಚ್ಕೊಂಡ್ ಮನಿಕೊಂಡ್ರೆ ಬಡ್ಕೊಂಡ್ ಬಡ್ಕೊಂಡ್ ಸತ್ತಿ ನೀವೇ ಸಾಕಾಗ್ಬೇಕು. ಇನ್ನೇನ್ ಸಂಕ್ರಾಂತಿ ಹತ್ರ ಬರ್ತದೆ, ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು, ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂತ ಏನಾರ ಜ್ಞಾನ ಇದೆ ಇವಳಿಗೆ? ಹೇಳಿ ಹೇಳಿ ಸಾಕಾಯ್ತದೆ ಬಾ, ಅದ್ ಯಾವಾಗ ಮಾಡಲ್ ಮಾಡ್ಲಿ. ಅಲ್ಲ, ಆ ಸೊಳ್ಳೆ ಇಷ್ಟೊಂದು ಕತ್ತವೆ, ಒಂದ್ ಸೊಳ್ಳೆ ಬತ್ತಿ ಹಚ್ ಮಾಡ್ದನಂತ ಜ್ಞಾನ ಇದ್ದದ ಇಲ್ವಾ ಕಾಣಲ್ಲ? ಅದೇ ಅಂತದ ಗುಡ್ ನೈಟ್ ಅಂತ ಬೇರೆ ಆಯ್ಕತ್ತಾಳೆ. ನಮ್ಗೆ ಹಾಳು ಮನೆದ ಅದ್ದು ತಂದು ಕೊಡೋದಿಲ್ಲ, ಏನೂ ಇಲ್ಲ. ಈ ಹಾಳಾದವ್ರು ಯಾಕೆ ಹಿಂಗ್ ಬಡ್ಕೊಂಡ್ ಸಾಯ್ತಾರೆ ಅಂತ ಗೊತ್ತಾಯ್ತಲ್ವಲ್ಲ? ಹೋಗಿ ಹಿಡ್ಕೊಂಡು ಇಬ್ರಿಗೂ ಜಜ್ಜ್ ಬಿಡೋಣ ಅನ್ನೋಷ್ಟು ಕೋಪ ಬತ್ತೈತೆ. ಸರಿ ಕಣವ, ನಮ್ಮ ಮನೆ ಕತೀನಿ ಮನೆಕ ಎಷ್ಟ್ ಬಡ್ಕೊಂಡು ಅಷ್ಟೇ, ಕತ್ತೆ ಮುಂದೆ ಕಿನ್ನೂರಿ ಬಾರಿಸ್ದಂಗೆ ಇವಳಿಗೆ.
ರೀ ರೀ.
ಹಾಂ, ಏನೇ, ಯಾಕೆ?
ಏನ್ ಗೊರ್ಕೆ ಹೆಂಗ್ ಹೊಡಿತೀರಲ್ಲ? ಏನೋ ನಿದ್ದೆ ಬರ್ತದ ನಿಮ್ ಪಕ್ಕ ಮನಿಕೊಂಡ್ರೆ.
ಸರಿ ಸರಿ, ಆಯಿತು ಮನೆಗ.
ಈ ಹಾಳಾದ ಮುದ್ಕಿಗೆ ಹೋಗಿ ತಲೆ ಮೇಲೆ ಕಲ್ಲೆತ್ತಾಕ್ಬಿಡ್ಬೇಕು. ಇಷ್ಟ ಗಂಟ ಕೂತಿದ್ಲು, ವಟ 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 ಅಂತ ಸಾಯ್ತಿದ್ಲು. ಈಗ ಹೋಗಿ ಮನ್ಗೋಳೆ, ಒಳ್ಳೆ ಎಮ್ಮೆ ಎಮ್ಮೆ ಹೊಡ್ದಂಗ್ ಹೊಡಿತಾಳ ಗೊರ್ಕೆಯ. ಅಲ್ಲ, ಈ ಮುದ್ಕಿ ತಗೊಂಡೋಗಿ ತನಟಿಗೆ ಮನ್ಸ್ಬಿಡ್ಬೇಕು. ಏನ ಎಮ್ಮೆ ದನ ಹೊಡ್ದಂಗ್ ಹೊಡಿತಾಳಲ್ಲ ಗೊರ್ಕಿಯ, ಬೆಳಗಾನ ನಿದ್ದೆ ಬಂದತಾ? ಹಾ, ಅಯ್ಯೋ ಯವ್ವ, ನನಗಂತೂ ಸಾಕ್ ಸಾಕ್ ಹೋಗೋದೆ ಕಣಪ್ಪ. ಅಲ್ಲ, ಇವಳು ಹೆಂಗ್ ಮನಿಕೊಂಡಳು ಅಂತ ರೌಂಡ್ ಮಗ್ಳಲ್ಲಿ ಇಷ್ಟೊಂದು ಗೊರ್ಕೆ ಹೊಡಿತಾ ಇದ್ರು ನಿದ್ದೆ ಮಾಡ್ತಾಳಲ್ಲ ಹೇಳು. ಎಷ್ಟ ಕಾಣಲ್ಲ ಟೈಮು. ಅಯ್ಯೋ, ಹಾಳಾದ್ ನಿದ್ದೆ ಬೇರೆ ಬರಲ್ತು. ಅವ ಅವ ಅಲಾರಾಮ್ದು ಸೌಂಡ್ ಆಯ್ತಾರಂಗದೆ ಎದೊಮ್ಮೆ ಯಾಕೆ ಟೈಮ್ ಆಯ್ತು, ಆಲೆ ಐದು ಗಂಟೆ. ಲೇ ಸಿದ್ದ, ಏ ಸಿದ್ದೇಗೌಡ, ಹೇಳ ಮ್ಯಾಕೆ ಐದು ಗಂಟೆ ಆಯ್ತು, ದನ ಆಚೆ ಕಟ್ಟಾಕುಲೇ. ಯಪ್ಪ ಭಗವಂತ ಶಿವ ನಾರಾಯಣ ಶಂಕರ. ಜಾನಕಿ ಡಾಯ್, ಲೇ ಜಾನಕಿ, ಯಾಳೆ ಮ್ಯಾಕೆ ಡೈರಿ ಹೊಂಟೈತದೆ, ಹಾಲು ಕರ್ದಾಕ್ಬೇಕು. ಹಾಳಾದ್ ಮುತ್ಕಿ ಬಡ್ಕತ್ತಾಳ ಕಣಪ್ಪ ಬೆಳಗಾನ, ಆಲೆ ಐದು ಗಂಟೆ ಆಗೋಯ್ತೆ.
ಹ್ಞೂ, ಎದೊಳೆ ಮ್ಯಾಕೆ, ಎದ್ದಿ ಹಾಲಗಿಲ್ ಕರ್ಕನಡಿ, ದನ ಬಂದು ಆಚೆ ಕಡೆ ಕಟ್ಟಾಕ್ತೀನಿ.
ಯಾವ್ದು ಎದೋಳಲ್ಲ ಇವತ್ತ ನಾನು, ನಂಗೆ ತಲೆ ಕೆಟ್ರೆ ಅಷ್ಟೇ. ಮೇಲೆ ಡೈರಿನೂ ಹೊಂಟೋಲಿ, ಎಲ್ಲ ಹೊಂಟೋಲಿ, ಸುಮ್ಮನಿರಿ ಇವತ್ತ. ಏನ್ ಬೆಳಗಾನ ನಿದ್ದೆ ಕೊಟ್ಟಿಲ್ಲ, ಈಗ ಆಲೆ ಐದು ಗಂಟೆಗೆ ಏಳ್ಸಿದ್ರೆ ಹೆಂಗೆ ಎದ್ದೊಳದ್ ನಾವು? ಎದ್ರೇನೋ ಮ್ಯಾಕೆ, ಟೈಮ್ ಆಗಿಲ್ವೇ? ಮನಗಿದ್ದೀರಿ ಇನ್ನ? ಹೇಳ್ರಲ್ಲ. ಇವಳು ತಿಥಿ ಮಾಡ ಯಾಕೆ ಹಿಂಗ್ ಬಡ್ಕೋತಾಳ ಕಾಣೆ. ಇವಳ ಮಗಳು ಮಾತ್ರ ಒಂಬತ್ತು ಗಂಟೆ ಗಂಟೆ ಮನಿಕೋಬೇಕು, ನಾವು ಐದು ಗಂಟೆಗೆ ಎದ್ದು ಕಸ ಮುಸ್ರೆ ಸುರಿದು ಹಾಲು ಕರಿಬೇಕಂತೆ. ನೋಡಿ, ಇದ್ ಯಾವ ನ್ಯಾಯ ಇದು? ಈ ಮುದ್ಕಿಗೆ ಮಗಳು ಪ್ಯಾಂಟು ಚಡ್ಡಿ ಇಕ್ಕ ನಿಂತ್ಕೊತಾಳೆ, ಅವೆಲ್ಲ ಕಣ್ಣು ಕಾಣಂಗಿಲ್ಲ. ನಾನು ನೈಟಿ ಹಾಕೋಬಿಟ್ರೆ, ನೈಟ್ ಡ್ರೆಸ್ ಹಾಕೋಬಿಟ್ರೆ ಹೊಟ್ಟೆ ಉರಿ ಬಂದ್ಬಿಡ್ತದೆ. ಅವ್ವ ಮಗಳಿಗೆ ಇಬ್ರಿಗೂನು ಬೆಳಗಾನ ಮಾತಾಡಿದ್ರು, ಈಗಾಗಲೇ ಹಾಲ್ ಕರಿ ಕಸ ಗುಡ್ಸು ಅಂತ ಒಂದೇ ಸಮ ಬಡ್ಕತ್ತಾರೆ. ಏನ್ ಮಾಡ್ಕೊಂಡ್ ಸಾಯದ ನಾವು? ಈ ಯಜಮಾನ ಅಂತ ಕಟ್ಕೊಂಡಿದೀನಿ, ಈ ವಯ್ಯ ಏನು ಮಾತಾಡಕ್ಕಿಲ್ಲ ಮನೆಯೊಳಗೆ. ರೀ ರೀ ಎದಳ್ರಿ ಮೇಲೆ.
ಏಯ್, ನೀನು ಮರ್ತ್ಬಿಟ್ಟು ಹಂಗೆ ಹೋಗ್ಬಿಟ್ಟಿಯ ಕಣೇ, ಸೀರೆ ಹಾಕೊಂಡೋಗಿ.
ಎದ್ರಲ್ಲ ಮ್ಯಾಕೆ ಹೇಳ್ರು, ಟೈಮ್ ಆಗೋಯ್ತದೆ, ಎಲ್ಲ ಹಾಲ್ ತಗೋ ಹೋಯ್ತವ್ರಲ್ದ್ರಲ್ಲ. ನೀ ಏನ್ ಒತ್ತುಟೋಯ್ತು, ಇನ್ನೇ ಎಷ್ಟೇ ಗಂಟೆ ಮನೆ ಕೊಡ್ರಿ ಹೇಳು. ಹಾಯ್ ಹಾಯ್ ಫ್ಯಾಮಿಲಿ, ಹೇಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀರೇ? ಎಲ್ಲರೂ ದಯವಿಟ್ಟು ವಿಡಿಯೋ ನೋಡಿ, ವಿಡಿಯೋ ಹೆಂಗ್ ಬರ್ತದೆ ಅಂತ ಹೊಸಿ ಹೇಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಕಣ್ರಲ್ಲ, ಎಲ್ಲ ಹೆಂಗಿದ್ದೀರಿ?